ನಮಸ್ಕಾರ. ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ನಾವು ಪದೇ ಪದೇ ಯಾಕೆ ಕಳೆದ ಕೆಲವು ವಾರಗಳಿಂದ ಮೋದಿ ನೇತೃತ್ವದ BJP ಸರ್ಕಾರದ ವಿರುದ್ಧ ಮಾತಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ಯಾವುದೇ ಸಮಜಾಯಿಷಿ ಕೊಡಬೇಕಾಗಿಲ್ಲ. ಯಾಕಂದರೆ ಚುನಾವಣೆ ಬರ್ತಾ ಇದೆ, ಅವರು ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ, ದಬ್ಬಾಳಿಕೆಯ ಮೂಲಕ ಸರ್ವಾಧಿಕಾರದ ಮೂಲಕ ಚುನಾವಣೆ ಗೆಲ್ಲಕ್ಕೆ ನೋಡ್ತಾ ಇದ್ದಾರೆ, ವಂಚನೆ ಮೂಲಕ ಗೆಲ್ಲಕ್ಕೆ ನೋಡ್ತಾ ಇದ್ದಾರೆ. ವಿರೋಧ ಪಕ್ಷದ ಎಲ್ಲರನ್ನೂ ಬಂಧಿಸ್ಬಿಟ್ಟು ಕೇಜ್ರಿವಾಲ್ನ ಬಂಧಿಸಿದರು, ಕಾಂಗ್ರೆಸ್ ಪಕ್ಷದ ಇಡೀ ಅಕೌಂಟ್ನ ಬ್ಯಾಂಕ್ ಅಕೌಂಟ್ನ ಫ್ರೀಸ್ ಮಾಡಿದರು. ಈ ಥರ ನೋಡ್ತಾ ಇದ್ದೀವಿ ವಿರೋಧ ಪಕ್ಷಗಳನ್ನ ಬಂಧಿಸುವಂಥದ್ದು. ಯಾಕಂದರೆ ಕೇಜ್ರಿವಾಲ್ ಅವ್ರ ಮೇಲೆ ಕೇಸ್ ನಡೀತಾ ಇದ್ದು ಆಗಸ್ಟ್ 2023ರಿಂದ ಕೇಸ್ ನಡೀತಾ ಇತ್ತು. ಆಗ ಯಾವಾಗಲೂ ಬಂಧಿಸ್ತೇನೆ, ಎಲೆಕ್ಷನ್ ಅನೌನ್ಸ್ ಆದ ನಂತರ ಬಂಧಿಸ್ತಾ ಇರೋದು. ಇವೆಲ್ಲ ನೋಡ್ತಾ ಇದ್ದಾಗ ಜನಗಳು ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದರೆ, ಅವರ ಒಲವು ಯಾವುದೇ ಪಕ್ಷದ ಪರವಾಗಿರಲಿ, ಪ್ರಶ್ನೆ ಅದಲ್ಲ. ಆದರೆ ತಾವು ಬೆಂಬಲಿಸುವಂಥ ಪಕ್ಷ ನಿಜಕ್ಕೂ ಆಯ್ಕೆ ಆಗೋದಕ್ಕೆ ಅರ್ಹವಿದೆ ಅನ್ನೋದಾದರೂ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಮುಂದಿನ ಭವಿಷ್ಯವನ್ನು ನಿರ್ಧರಿಸುವಂಥ ಸಂದರ್ಭ ಇದು. ಆ ಕಾರಣಕ್ಕಾಗಿ ನಾವು ಹೇಳ್ಬೇಕಾಗತ್ತೆ, ಕಳೆದ 10 ವರ್ಷಗಳಲ್ಲಿ BJP ಏನೇನು ಮಾಡಿದೆ ಅಂತ ಹೇಳ್ಬಿಟ್ಟು ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ. ಅದರ ಮುಂದುವರೆದ ಭಾಗವಾಗಿಯೇ ನಿಮಗೆಲ್ಲ ಗೊತ್ತಿದೆ, BJP ಕಳೆದ 10 ವರ್ಷಗಳಲ್ಲಿ ಮಾಡಿದ ಮತ್ತೊಂದು ದೊಡ್ಡ ಪ್ರಜಾಪ್ರಭುತ್ವಕ್ಕೆ ಮಾಡಿದಂಥ ಒಂದು ಈ ಪೆಟ್ಟು ಕೊಟ್ಟಿದ್ದಂದರೆ ಕರಾಳ ಶಾಸನಗಳನ್ನು ಜಾರಿಗೊಳಿಸ್ತಾ ಇರುವಂಥದ್ದು. ಅನೇಕ ರೀತಿಯ ಕರಾಳ ಶಾಸನಗಳನ್ನ ಬಂದಿದ್ದನ್ನು ನೋಡ್ತಾ ಇದ್ದೀವಿ. ಅದೇ ಪಟ್ಟಿ ನಿಮ್ಗೆ ಆಲ್ರೆಡಿ ಮಾತಾಡೋದ್ರಿಂದ ಪದೇ ಪದೇ ಅದನ್ನು ಪುನರುಚ್ಚಾರಣೆ ಮಾಡುವ ಅಗತ್ಯವೇ ಇಲ್ಲ. ಭಾಳ ಮುಖ್ಯವಾಗಿ BJP ಮತ್ತು RSSನ ಸಿದ್ಧಾಂತವೇ ಏನು ಅಂದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸುವಂಥದ್ದು. ಪತ್ರಿಕಾ ಸ್ವಾತಂತ್ರ್ಯವಾಗಿರ್ಬೋದು, ವ್ಯಕ್ತಿಗತ ಸ್ವಾತಂತ್ರ್ಯವಾಗಿರ್ಬೋದು, ಅದನ್ನು ಮೊಟಕುಗೊಳಿಸೋದಕ್ಕೆ BJPಗೆ ಬಹಳ ಆಸಕ್ತಿ ಇದೆ ಮತ್ತು ತರಾತುರಿಯಲ್ಲಿ ಅದನ್ನು ಮಾಡ್ತಾ ಇದೆ. ಅದನ್ನು ಭಾಳ ಇನ್ಸ್ಟೆನ್ಸಸ್ ನೋಡಿದ್ದೀವಿ, ಉದಾಹರಣೆಗಳು ಬಂದಿದ್ದಾವೆ. ವಿಶ್ವವಿದ್ಯಾಲಯಗಳ ಮಟ್ಟದಲ್ಲಿ ನೋಡಿದ್ದೀವಿ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮಟ್ಟದಲ್ಲಿ ನೋಡಿದ್ದೀವಿ, ಎಲ್ಲ ನಮ್ಮ ಮುಂದೆ ಉದಾಹರಣೆಗಳು ಇದ್ದಾವೆ, ದಾಖಲೆಗಳು ಇದ್ದಾವೆ. ಒಂದು ಈ ಇವತ್ತಿನ ಸಂದರ್ಭದಲ್ಲಿ ನಾವು ಮಾತಾಡಬೇಕಾದಾಗ ಭಾರತವು ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಂತೆ ಜಾಗತಿಕವಾಗಿ 180 ದೇಶಗಳ ಪೈಕಿ ಅದು 161 ಸ್ಥಾನದಲ್ಲಿದೆ. ಅಂದರೆ 181 ದೇಶಗಳ ಪೈಕಿ 161ನೇ ಸ್ಥಾನ ಕೆಳಮಟ್ಟದಲ್ಲಿದೆ ಅಂತಂದರೆ ನಮ್ಮ ಪತ್ರಿಕಾ ಸ್ವಾತಂತ್ರ್ಯ ಎಲ್ಲಿಗೆ ಬಂದು ನಿಂತಿದೆ? ಒಮ್ಮೆ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ ದಮನಗೊಳಿಸಲ್ಪಟ್ಟಿದೆ ಅಂತಂದರೆ ಅಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಅಲ್ಲಿ ಸರ್ವಾಧಿಕಾರಿ ಇದೆ ಅನ್ನೋದು ಭಾಳ ಸ್ಪಷ್ಟವಾಗುತ್ತೆ. ಬಟ್ ಭಾರತದ ಮತ್ತೊಂದು ಬಿಕ್ಕಟ್ಟು ಏನು ಅಂದರೆ ಇದು ಚುನಾಯಿತ ಸರ್ವಾಧಿಕಾರ. ಇಲ್ಲಿ ಸರ್ವಾಧಿಕಾರಿಯನ್ನು ನಾವು ಚುನಾಯಿಸ್ತಾ ಇದ್ದೀವಿ, ಸರ್ವಾಧಿಕಾರ ಸರ್ಕಾರವನ್ನು ನಾವು ಚುನಾಯಿಸ್ತಾ ಇದ್ದೀವಿ. ಅವರು ಚುನಾಯಿತರ ಆದ ನಂತರ ಜನಗಳಿಗೋಸ್ಕರ ಕೆಲಸ ಮಾಡ್ದೇನೆ ತಮ್ಮ ಸಿದ್ಧಾಂತಕ್ಕೋಸ್ಕರ, ತಮ್ಮ ಮಾನಸಿಕ ಸರ್ವಾಧಿಕಾರಿ ಸಿದ್ಧಾಂತಕ್ಕೋಸ್ಕರ ಕೆಲಸ ಮಾಡ್ತಿದ್ದಾರೆ. ಉದಾಹರಣೆಯಾಗಿ ಕಳೆದ 10 ವರ್ಷಗಳ ಆಡಳಿತದಲ್ಲಿ BJP ಸರ್ಕಾರ, ಮೋದಿ ನೇತೃತ್ವದ BJP ಸರ್ಕಾರ ತನಗಿರುವ ದೈತ್ಯ ಬಹುಮತ, ಬ್ರೂಟಲ್ ಪವರ್ ಅಂತ ಕರೀತಾರಲ್ಲ, ಬಹುಮತವನ್ನು ಬಳಸ್ಕೊಂಡು ಅನೇಕ ಕರಾಳ ಶಾಸನಗಳನ್ನು ತಂದಿರೋದನ್ನು ನೋಡ್ತಾ ಇದ್ದೀವಿ. ಈ ಕಾಯ್ದೆಗಳು ಪ್ರಜೆಗಳ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮಾಧ್ಯಮ ಸ್ವಾತಂತ್ರ್ಯವನ್ನು ಹತ್ತಿಕ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ತನ್ನ ಈ ಸರ್ವಾಧಿಕಾರಿಯ ಮುಂದುವರೆದ ಭಾಗವಾಗಿ ಬೇಹುಗಾರಿಕೆ, ಇನ್ವಿಜಿಲೇಟಿಂಗ್ ಗೌರ್ಮೆಂಟ್, ಅದು ಬೇಹುಗಾರಿಕೆ ಆಡಳಿತ ನಡೆಸ್ತಾ ಇದೆ, ಅಂದರೆ ಬೇಹುಗಾರಿಕೆ ಮಾಡ್ತಾ ಇದೆ. 1984ನ ಅರ್ವಲ್ನ ಕಾದಂಬರಿಯಲ್ಲಿ ಬರುವಂತೆ ಬಿಗ್ ಬ್ರದರ್ is watching ಅಂತಾರಲ್ವಾ, ದೊಡ್ಡಣ್ಣ ನಮ್ಮನ್ನು ನೋಡ್ತಾ ಇದ್ದಾನೆ. ಅಂದರೆ ನಾವು ಮಾತುಗಳ ಮೇಲೆ, ನಮ್ಮ ಬರವಣಿಗೆಗಳ ಮೇಲೆ, ನಮ್ಮ ಸಂವಾದದ ಮೇಲೆ, ಚರ್ಚೆಯ ಮೇಲೆ ಬೇಹುಗಾರಿಕೆ ಮಾಡ್ತಾ ಇದ್ದಾರೆ. ಇದಕ್ಕೊಂದು ಅಧಿಕೃತತೆ ತರಬೇಕಂದ್ರೆ ಅದನ್ನು ಒಂದು ಕಾಯ್ದೆ ತರಬೇಕು. ಇದು BJP ಮಾಡ್ತಾ ಇದೆ. ಉದಾಹರಣೆಗೆ ನಾವು ನೋಡಬೇಕಾದ್ರೆ ಈ ಸರ್ಕಾರದ ಮಾಹಿತಿ ತಂತ್ರಜ್ಞಾನ, ಇನ್ಫಾರ್ಮೇಷನ್ ಟೆಕ್ನಾಲಜಿ, ಮಾಹಿತಿ ತಂತ್ರಜ್ಞಾನ ಮಧ್ಯವರ್ತಿ ಇಂಟರ್ಮೀಡಿಯೇಟರಿ ಗೈಡ್ಲೈನ್ಸ್, ಅಂದರೆ ಮಾಹಿತಿ ತಂತ್ರಜ್ಞಾನ ಮಧ್ಯವರ್ತಿ ಮಾರ್ಗಸೂಚಿಗಳು ಮತ್ತು ಡಿಜಿಟಲ್ ಮಾಧ್ಯಮದ ನೈತಿಕ ಕೋಡ್ ಅಂತ ಒಂದು ಬಿಲ್ ಇದೆ, 2023ರ bill, information technology intermediary guidelines and digital media code ಅಂತ ಏನಿದೆಯಲ್ಲ, 2023 ತಿದ್ದುಪಡಿ ನಿಯಮಗಳು ಏನಿದೆ ಅದನ್ನು ಮೋದಿ ನೇತೃತ್ವದ BJP ಸರ್ಕಾರ ಜಾರಿಗೊಳಿಸಲು ಮುಂದಾಗಿದೆ. ಆದರೆ ಅದು ಬರೋದಕ್ಕಿಂತ ಮುಂಚೆ ಇದನ್ನು ಪ್ರಶ್ನೆ ಮಾಡಿಬಿಟ್ಟು ಏನು ಬಾಂಬೆ ಹೈಕೋರ್ಟಲ್ಲಿ ಅರ್ಜಿ ಹಾಕಿದರು. ಬಾಂಬೆ ಹೈಕೋರ್ಟು ಈ ಅರ್ಜಿಯನ್ನು ತಿರಸ್ಕರಿಸ್ಬಿಟ್ಟು ಈ ಕಾಯ್ದೆಯನ್ನು ಪುರಸ್ಕಾರ ಮಾಡಿತ್ತು. ಮಾಹಿತಿ ತಂತ್ರಜ್ಞಾನ ಮಧ್ಯವರ್ತಿ ಮಾರ್ಗಸೂಚಿ ಮತ್ತು ಡಿಜಿಟಲ್ ಮಾಧ್ಯಮ ಮೋರಲ್ ಕೋಡ್ ಅಂತೇಳಿ ಅದನ್ನು ಬೆಂಬಲ ಕೊಟ್ಟಿತ್ತು. ಅದನ್ನು ಮತ್ತೆ ಪ್ರಶ್ನಿಸಿ ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಹಾಕಿದ್ದಾರೆ. ಸುಪ್ರೀಂ ಕೋರ್ಟು ಇದನ್ನು ಜಾರಿಗೊಳಿಸೋದಕ್ಕೆ ತಡೆ ಹಿಡಿದ್ಬಿಟ್ಟು ಮರಳಿ ಬಾಂಬೆ ಹೈಕೋರ್ಟ್ಗೆ ತಮ್ಮ ನಿರ್ಧಾರವನ್ನು, ಆದೇಶವನ್ನು ಪುನರ್ ಪರಿಶೀಲನೆ ಮಾಡಿ ಅಂತ ಹೇಳಿದೆ. ಸದ್ಯಕ್ಕೆ ಈ ಕರಾಳ ಶಾಸನ ಕುರಿತಂತೆ ಇರುವಂಥ ಸದ್ಯದ ಒಂದು ಫ್ಯಾಕ್ಟ್ ಸಂಗತಿ. ಇದಕ್ಕೂ ಮುಂಚೆ ಅದರ ಹಿಂದಿನ ಬೆಳವಣಿಗೆಗಳನ್ನ ನೋಡಬೇಕಾಗತ್ತೆ. ಈ ಕ್ರೊನಾಲಜಿ ಹೇಗೆ ಸ್ಟಾರ್ಟ್ ಆಯಿತು, ಎಲ್ಲಿಂದ ಶುರುವಾಯಿತು ಅಂತ ನೋಡಿದಾಗ, ಆಗಸ್ಟ್ 2023ರಂದು ಮುಂಗಾರು ಅಧಿವೇಶನದಲ್ಲಿ ದತ್ತಾಂಶ ರಕ್ಷಣೆ ಕಾಯ್ದೆ 2023 ಎನ್ನುವ ಮಸೂದೆಯನ್ನು ಮಂಡಿಸ್ತಾರೆ. ಅಂದರೆ ಡಾಟಾ ಪ್ರೊಟೆಕ್ಷನ್ ಕಾಯ್ದೆ 2023 ಆ್ಯಕ್ಟ್ನ ಮಂಡಿಸ್ತಾರೆ. ಈ ಡಾಟಾ ಪ್ರೊಟೆಕ್ಷನ್ ಆ್ಯಕ್ಟ್ನ ಮೂಲ ಮಸೂದೆಯ ಮೂಲ ಉದ್ದೇಶವೇ ಪ್ರಜೆಗಳ ಸ್ವಾತಂತ್ರ್ಯ ರಕ್ಷಣೆ. ಅವ್ರು ಹೇಳ್ತಾರೆ, ನಿಮ್ಮ ಡಾಟಾವನ್ನು ಯಾರೋ ಕದೀತಾರೆ, ಯಾರೋ ಕದ್ಬಿಟ್ಟು ಫೇಕ್ ನ್ಯೂಸ್ ಮಾಡ್ತಾರೆ, ಅದನ್ನು ರಕ್ಷಣೆ ಮಾಡ್ತೀವಿ ಎನ್ನುವ ಹೆಸರಿನಲ್ಲಿ ಅವರು ನಮ್ಮ ಬಳಿ ಇರುವಂತಹ ಎಲ್ಲ ಬಗೆಯ ದತ್ತಾಂಶ ಮತ್ತು ಮಾಹಿತಿಗಳನ್ನು ವಶಪಡಿಸ್ಕೊಳ್ತಾರೆ. ಇದರ ಕಾಯ್ದೆಯ ಮುಖ್ಯ ಉದ್ದೇಶವೇ ನಮ್ಮ ದತ್ತಾಂಶವನ್ನು ರಕ್ಷಿಸ್ತೇವೆ ಎನ್ನುವ ಹೆಸರಲ್ಲಿ ಎಲ್ಲ ಮಾಹಿತಿಯನ್ನು ವಶಪಡಿಸ್ಕೊಳ್ಳೋದಾಗಿರ್ಬೋದು ಮತ್ತು ನಮ್ಮ ಬರಹ, ಆ ದತ್ತಾಂಶದ ಗೌಪ್ಯತೆಯನ್ನು ಅವ್ರು ಕಾಪಾಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಸಂಪೂರ್ಣವಾಗಿ ತಮ್ಮ ಮಾಹಿತಿಯನ್ನು ತಮ್ಮ ಬಳಿಗೆ ಇಟ್ಕೊಳ್ಳುವಂಥದ್ದು ಇವರು ಮಾಡ್ತಿರುವಂತಹ ಅತ್ಯಂತ ಅಪಾಯಕಾರಿ ಕಾಯ್ದೆ ಆಗುತ್ತೆ. ಇವರು ಈ ಮೂಲಕ ಪ್ರಜೆಗಳ ಗೌಪ್ಯತೆಯನ್ನು ಕದೀತಾರೆ. ನನ್ನ ಬರವಣಿಗೆಯ, ನಮ್ಮ ಮಾತುಗಳ, ನಮ್ಮ ಚರ್ಚೆಗಳ ಏನೋ ಒಂದು ಗೌಪ್ಯತೆ ಇರುತ್ತೆ, ಅದನ್ನು ಕದೀತಾರೆ. ಆ ಕದಿಯುವುದರ ಮೂಲಕ ಅಲ್ಲಿ ನಿಯಂತ್ರಣ ಮಾಡ್ತಾರೆ. ನಿಯಂತ್ರಣ ಮಾಡೋದ್ರ ಮೂಲಕ ನಮ್ಮ ಮೇಲೆ ದಾಳಿ ಮಾಡೋಕ್ಕೆ ಮುಂದಾಗ್ತಾರೆ. ಯಾಕಂದರೆ ಇದು 10 ವರ್ಷದಲ್ಲಿ BJP ನೋಡಿದ್ದೀವಿ, ಯಾರು ತಮ್ಮ ವಿರುದ್ಧ ಟೀಕೆ ಮಾಡ್ತಾರೆ, ತಮ್ಮ ಆಡಳಿತದ ವಿರುದ್ಧ ಟೀಕೆ ಮಾಡ್ತಾರೆ, ಅವ್ರ ಮೇಲೆ UAPA ದಾಳಿ ಆಗುತ್ತೆ, UAPA ಕಾಯ್ದೆ ಅನ್ವಯ ಮಾಡ್ತಾರೆ, CBI ದಾಳಿ ಮಾಡ್ತಾರೆ, ಅವೆಲ್ಲ ನೋಡ್ತಾ ಇದ್ದೀವಿ. ಈಗ ನಾವು ಮಾತಾಡಿರುವಂಥ ವಿಷಯಗಳು, ನಾವು ಚರ್ಚೆ ಮಾಡಿರುವಂಥ ವಿಷಯಗಳು, ನಾವು ಆಡಳಿತದ ಪಕ್ಷವಾಗಿ ಬಗ್ಗೆ ಕುರಿತಂತೆ ಮಾಡಿದಂಥ ವಿಮರ್ಶೆಗಳಾಗಿರ್ಬೋದು, ಟೀಕೆಗಳಾಗಿರ್ಬೋದು, ಪ್ರಜಾಪ್ರಭುತ್ವವಾಗಿ ಯಾವುದೇ ರೀತಿಯ ಚರ್ಚೆಗಳಿದ್ದರೆ ಅವೆಲ್ಲವೂ ಸರ್ಕಾರಕ್ಕೆ ಈ ಕಾಯ್ದೆ, ದತ್ತಾಂಶ ರಕ್ಷಣೆ ಕಾಯ್ದೆ ಹೆಸರಲ್ಲಿ ಅದಕ್ಕೆಲ್ಲ ಮಾಹಿತಿ ಗೊತ್ತಾಗ್ಬಿಡುತ್ತೆ. ಆ ಮಾಹಿತಿಯ ಮೂಲಕ ನಮ್ಮ ಮೇಲೆ ದಾಳಿ ಮಾಡೋಕ್ಕೆ ಶುರು ಮಾಡ್ತಾರೆ. ಅಂದರೆ ಬಿಗ್ ಬ್ರದರ್ is watching, ದೊಡ್ಡಣ್ಣ ನೋಡ್ತಾ ಇದ್ದಾನೆ ಎನ್ನುವ ಇದು ಸರ್ವಾಧಿಕಾರಿಯ ಒಂದು ಚಿತ್ರಣ ಆಗುತ್ತೆ. ಈ ಮಸೂದೆ ಆಧಾರದಲ್ಲಿ ಸರ್ಕಾರವು ದೇಶದ ಭದ್ರತೆ ಮತ್ತೊಂದು ಏನು ಮಾಡ್ತಾರೆ ಅಂದರೆ ದೇಶದ ಭದ್ರತೆ ಮತ್ತು ಏಕತೆ ಹೆಸರಲ್ಲಿ, ಅಂದರೆ ನಿಮ್ಮ ಬಳಿ ಯಾವುದೋ ಒಂದು ದೇಶದ ಭದ್ರತೆಗೆ ಚ್ಯುತಿ ಉಂಟು ಮಾಡುವಂಥ breach of security of the nation ಇರ್ಬೋದು, ಅದಕ್ಕೋಸ್ಕರ ನೀವು ನಿಮ್ಮ ಬಳಿರುವಂಥ ದತ್ತಾಂಶ ತೊಗೊತೀವಿ ಅಂತ ಹೇಳ್ಬಿಟ್ಟು ಈ ದೇಶದ 100 ಕೋಟಿಗೂ ಹೆಚ್ಚು ಜನಸಂಖ್ಯೆ ಬಳಿರುವಂಥ ಎಲ್ಲ ದತ್ತಾಂಶವನ್ನು ತೊಗೊಳ್ತಾರೆ, ಅದನ್ನು ಪರಿಶೀಲಿಸ್ತಾರೆ ಮತ್ತು ತನಗೆ ಅಪಥ್ಯ ಅಂತ ಕಂಡು ಬಂದರೆ, ತನಗೆ ವಿರೋಧವಾಗಿದೆ ಅಂತ ಕಂಡ್ಕೊಂಡ್ರೆ ಅವರನ್ನು UAP ಅಡಿಯಲ್ಲಿ ಬಂಧಿಸ್ಬೋದು, ದಾಳಿ ಮಾಡ್ಬೋದು, ಜೈಲಿಗೆ ಹಾಕ್ಬೋದು. ಇದನ್ನು ನಾವು ಭೀಮಾ ಕೊರೆಗಾಂವ್ ಪ್ರಕರಣದಲ್ಲಿ 18 ಸಾಮಾಜಿಕ ಹೋರಾಟಗಾರರ ಮೇಲೆ ಆದಂತಹ ಆ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತಿಗೂ 3-4 ವರ್ಷ ಆಯಿತು ಅವರನ್ನು ಜೈಲಿನಲ್ಲಿರೋದನ್ನು ನೋಡ್ತಾ ಇದ್ದೀವಿ. ಇದರ ನಂತರ ಡಿಸೆಂಬರ್ 2023ರಲ್ಲಿ ನಡೆದಂತಹ ಚಳಿಗಾಲದ ಸಂಸತ್ತಿನ ಅಧಿವೇಶನದಲ್ಲಿ, ಅಂದರೆ 17ನೇ ಲೋಕಸಭೆಯ ಕಡೆಯ ಅಧಿವೇಶನ ನೋಡಿ, 17ನೇ ಲೋಕಸಭೆಯ ಕಡಿಮೆ ಅಧಿವೇಶನ ಮಾತ್ರ ಆಯ್ಕೆ ಮಾಡ್ಕೊಳ್ತಾರೆ. ಆಡಳಿತಾರೂಢ ಸರ್ಕಾರ ಏನು ಮಾಡುತ್ತೆ, ಸರ್ವಾಧಿಕಾರದಿಂದ ವರ್ತಿಸ್ಬಿಟ್ಟು 146 ವಿರೋಧ ಪಕ್ಷಗಳ ಸಂಸದರನ್ನು ಅಮಾನತು ಮಾಡುತ್ತೆ. 146 ವಿರೋಧ ಪಕ್ಷಗಳ ಸಂಸದರನ್ನು ಅಮಾನತು ಮಾಡೋದನ್ನು ನೀವೆಲ್ಲ ಓದಿದ್ದೀರಾ. ಇಡೀ ದೇಶದ ಇತಿಹಾಸದಲ್ಲೇ ಅತ್ಯಂತ ಭಾಳ ದೊಡ್ಡ ಮಟ್ಟದ ದಮನಕಾರಿ ನೀತಿ ಇದಾಗುತ್ತೆ. ಅಮಾನತು ಮಾಡುವುದಲ್ಲದೆ ಇದನ್ನು ಪ್ರತಿಭಟಿಸಿದ ಅನೇಕ ಸಂಸದರು ಕಲಾಪವನ್ನು ಬಹಿಷ್ಕರಿಸ್ತಾರೆ. ಇದೇ ಸಂದರ್ಭವನ್ನು ಬಳಸ್ಕೊಂಡು ಈ ಮೋದಿ ನೇತೃತ್ವದ BJP ಸರ್ಕಾರ ಏನು ಮಾಡುತ್ತೆ, ಕೇವಲ 2 ಗಂಟೆಗಳಲ್ಲಿ ಯಾವುದೇ ಚರ್ಚೆ ಸಂವಾದ ಇಲ್ಲದೆ ವಿರೋಧ ಪಕ್ಷಗಳ ಅನುಪಸ್ಥಿತಿಯಲ್ಲಿ ಹಿರಿಯಣ್ಣ ನೋಡ್ತಿದ್ದಾನಂತ ಹೇಳ್ತಿರಲ್ಲ, ಬಿಗ್ ಬ್ರದರ್ is watching ಎನ್ನುವಂತಹ ಈ ಪ್ರಭುತ್ವದ ಬೇಹುಗಾರಿಕೆಯ ಲೈಸೆನ್ಸ್ ರಾಜ್ ವ್ಯವಸ್ಥೆಗೆ ಅನುವು ಮಾಡಿಕೊಡುವಂತಹ ಮತ್ತು ಮಾಧ್ಯಮಗಳ ಮೇಲೆ ಹಿಡಿತ ಸಾಧಿಸುವಂತಹ ಸರ್ಕಾರ ತನ್ನ ಸಂಪೂರ್ಣ ಹಿಡಿತ ಸಾಧಿಸಿರುವಂತಹ ಈ ಮುಂಚೆ ಹೇಳಿದಂತಹ ಮಾಹಿತಿ ತಂತ್ರಜ್ಞಾನ ಮಧ್ಯವರ್ತಿ ಮಾರ್ಗಸೂಚಿಗಳು ಮತ್ತು ಡಿಜಿಟಲ್ ಮಾಧ್ಯಮ ನೈತಿಕತೆ ಕೋಡ್ ತಿದ್ದುಪಡಿ ಆ್ಯಕ್ಟ್ 2023 ಮಸೂದೆಯನ್ನು ಅನುಮತಿ ಪಡ್ಕೊಂಡ್ಬಿಡ್ತಾರೆ. 2 ಗಂಟೆಗಳಲ್ಲಿ 146 ಸಂಸದರನ್ನು ಅಮಾನತು ಮಾಡ್ತಾರೆ ಮತ್ತು ಚರ್ಚೆ ಇಲ್ಲದೆ ಸಂವಾದ ಇಲ್ಲದೆ ಇಂಥ ಬಹುಮುಖ್ಯವಾದಂತಹ ಕಾಯ್ದೆಯನ್ನು ಮಸೂದೆಗೆ ಅನುಮತಿ ಪಡ್ಕೊಂಡ್ಬಿಡ್ತಾರೆ. ಈ ಬೇಹುಗಾರಿಕೆ ಹದ್ದಿನ ಕಣ್ಣಿನ ಮೂಲಕ ಡಿಜಿಟಲ್ ಮಾಧ್ಯಮಗಳ ಎಲ್ಲ ಬಗೆಯ ಚಟುವಟಿಕೆಗಳ ಮೇಲೆ ಕಣ್ಗಾವಲು ಇಡೋಕ್ಕೆ ಶುರು ಮಾಡ್ತಾರೆ. ಒಮ್ಮೆ ಈ ಮಸೂದೆ ಆಲ್ರೆಡಿ ಕಾಯ್ದೆಯಾಗಿ ಬಂದ್ಬಿಟ್ಟಿದೆ, ಅದು ಅನುಮತಿ ಸಿಕ್ಬಿಟ್ಟಿದೆ. ಅದು ನಮ್ಮ ಎಲ್ಲ ಮಾಧ್ಯಮಗಳ ಮೂಲಕ, ಡಿಜಿಟಲ್ ಎಸ್ಪೆಷಲಿ ಡಿಜಿಟಲ್ ಮಾಧ್ಯಮಗಳ ಮೂಲಕ ಕಣ್ಗಾವಲು ಇಡೋಕ್ಕೆ ಶುರು. ಉದಾಹರಣೆ ಇವತ್ತು ನಾನು ಮಾತಾಡ್ತಿದ್ರೆ ಇದೆಲ್ಲವನ್ನು ಒಂದು ಕಣ್ಗಾವಲು ಮೂಲಕ ವಾಚ್ ಮಾಡ್ತಾ ಇರ್ತಾರೆ. ತನ್ನ ಸಿದ್ಧಾಂತ, ತನ್ನ ಆದರ್ಶ, ತನ್ನ ಆಡಳಿತ ವಿಮರ್ಶೆಯನ್ನು ಮಾಡುವಂತಹ, ಟೀಕೆಗಳನ್ನು ಮಾಡುವಂತಹ ಸಾಮಾಜಿಕ ಜಾಲತಾಣ ಆಗಿರ್ಬೋದು, OTT ಆಗಿರ್ಬೋದು, ಅಥವಾ ಡಿಜಿಟಲ್ ಬರವಣಿಗೆ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಎಲ್ಲದರ ಮೇಲೆಯೂ ನಿಗಾ ಇಡಲಾಗತ್ತೆ. ಬೇಗಾರಿಕೆ ಮಾಡ್ತಾರೆ. ನಂತರ ತನಗೆ ಅಪತ್ಯವಾಗಿರುವಂಥದ್ದು, ತನ್ನ ನೀತಿಗೆ ವಿರೋಧವಾಗಿರುವಂಥ ಕಂಡುಬರುವಂಥ ಎಲ್ಲ ರೀತಿಯ ಈ ವಿಡಿಯೋಗಳಾಗಿರ್ಬೋದು, ಬರವಣಿಗೆಗಳನ್ನ ನಿರ್ಬಂಧ ಮಾಡಿಬಿಡ್ತಾರೆ, ನಿಷೇಧ ಹೇರ್ತಾರೆ. ಮತ್ತು ಸಂಬಂಧಿಸಿದ ವ್ಯಕ್ತಿ ಅಥವಾ ಸಂಸ್ಥೆ ಅಥವಾ ಸಂಘಟನೆ ಮೇಲೆ ಕಾನೂನು ಕ್ರಮ ತಗೊಳ್ತಾರೆ ಮತ್ತು UAPA ಪ್ರಕರಣ ದಾಖಲಿಸ್ತಾರೆ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಇದಕ್ಕೆ ಅನೇಕ ಉದಾಹರಣೆಗಳನ್ನ ನಾವು ನೋಡ್ತಾ ಇದ್ದೀವಿ. ಅರವಿಂದ್ ಕೇಜ್ರಿವಾಲ್ ಅಂತ ಮುಖ್ಯಮಂತ್ರಿಯನ್ನೇ ಬಂಧಿಸಿದಂತಹ ಈ ಸರ್ಕಾರ ನಮ್ಮಂಥವ್ರನ್ನ ಬಿಡುವ ಯಾವುದೇ ಸಾಧ್ಯತೆಗಳಿಲ್ಲ. ಇದಾದ ನಂತರ 21 ಮಾರ್ಚ್ 2024ರಂದು ಸುಪ್ರೀಂ ಕೋರ್ಟು ಈ ಸರ್ಕಾರ ಏನು ಮಾಡುತ್ತೆ, ಈ ಮೇಲಿನ ಮಾಹಿತಿ ತಂತ್ರಜ್ಞಾನದ ಈ ಮಾರ್ಗಸೂಚಿಗಳು ತಿದ್ದುಪಡಿ ಕಾಯ್ದೆಯನ್ನು ಆಧಾರದಲ್ಲಿ ಫ್ಯಾಕ್ಟ್ ಚೆಕ್ಕಿಂಗ್ ಯೂನಿಟ್ಗಳನ್ನ ಸ್ಥಾಪಿಸ್ಲಿಕ್ಕೆ ಮುಂದಾಗುತ್ತೆ. ಏನಿದೆ ಫ್ಯಾಕ್ಟ್ ಚೆಕ್ಕಿಂಗ್ ಯೂನಿಟ್ಸ್ ಅಂದರೆ, ಇದರ ವಿಸ್ತಾರವಾಗಿ, ಇದರ ಮುಂದುವರೆದ ಭಾಗವಾಗಿ ಎಲ್ಲೆಲ್ಲಿ ಏನೇನು ನಡೀತಾ ಇದೆ ಅನ್ನುವ ಫ್ಯಾಕ್ಟ್ ಚೆಕ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಮತ್ತೆ ಮತ್ತೆ ಹೇಳ್ತಾ ಇರೋದು ನಮ್ಮ ರಕ್ಷಣೆ ಅಂತ ಹೇಳ್ತಾ ಇದ್ದಾರೆ, ನಿಮ್ಮ ರಕ್ಷಣೆಗೋಸ್ಕರ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ನಮ್ಮ ರಕ್ಷಣೆಯಲ್ಲ, ನಮ್ಮ ಎಲ್ಲ ಗೋಪ್ಯತೆಯನ್ನು, ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು, ಪತ್ರಿಕಾ ಸ್ವಾತಂತ್ರ್ಯವನ್ನು ಎಲ್ಲವನ್ನೂ ದುರ್ಬಳಕೆ ಮಾಡಿಕೊಂಡು ಎಲ್ಲ ದತ್ತಾಂಶವನ್ನು ಕದೀತಾ ಇದ್ದಾರೆ ಬೇಹುಗಾರಿಕೆಯ ಒಂದು ಹದ್ದಿನ ಗಣ್ಣಿನ ಮೂಲಕ. ಅದಕ್ಕೋಸ್ಕರ ಫ್ಯಾಕ್ಟ್ ಚೆಕ್ಕಿಂಗ್ ಯೂನಿಟ್ ಅಂತ ಶುರು ಮಾಡೋಕೆ ಹೊರಟಿದ್ರು. ಈ ಫ್ಯಾಕ್ಟ್ ಚೆಕ್ಕಿಂಗ್ ಯೂನಿಟ್ಸ್ಗಳ ಮೂಲಕ, FCU ಅಂತ ಕರೀತಾ ಇದ್ದಾರೆ, ಯೂನಿಟ್ಸ್ಗಳ ಮೂಲಕ ಎಲ್ಲ ಕಡೆಗೂ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಈ ಥರದ ಯೂನಿಟ್ಸ್ಗಳನ್ನ ಸ್ಥಾಪಿಸ್ಬಿಟ್ಟು ನಮ್ಮ ಎಲ್ಲ ದತ್ತಾಂಶವನ್ನು ಕದೀಲಿಕ್ಕೆ ಅವರು ಹೊರಟಿದ್ರು. ಇದನ್ನು ಪ್ರಶ್ನಿಸ್ಬಿಟ್ಟು ಏನು ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಸಲ್ಲಿಸಿದಾಗ 21 ಮಾರ್ಚ್ 2024ರಂದು ಸುಪ್ರೀಂ ಕೋರ್ಟ್ ಅದಕ್ಕೆ ಜಾರಿಗೊಳಿಸುವುದಕ್ಕೆ, ಫ್ಯಾಕ್ಟ್ ಚೆಕ್ಕಿಂಗ್ ಯೂನಿಟ್ಸ್ನ ಜಾರಿಗೊಳಿಸೋದಕ್ಕೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ಕೊಡುತ್ತೆ. ಮತ್ತು ಈ ಹಿಂದೆ ಈ ಕಾಯ್ದೆಯನ್ನು ಪ್ರಶ್ನಿಸಿದ ಅರ್ಜಿಗಳನ್ನು ವಜಾಗೊಳಿಸಿ ಅನುಮೋದನೆ ನೀಡಿದ್ದ ಬಾಂಬೆ ಹೈಕೋರ್ಟ್ನ 3 ನ್ಯಾಯಮೂರ್ತಿಗಳ ವಿಭಾಗೀಯ ಪೀಠಕ್ಕೆ ವರ್ಗಾಯಿಸಿ ಇದರ ಸಾಧಕ ಬಾಧಕಗಳನ್ನು ಪುನಃ ಪರಿಶೀಲಿಸಬೇಕಂತ ಹೇಳ್ಬಿಟ್ಟು ಬಾಂಬೆ ಹೈಕೋರ್ಟ್, ಯಾಕಂದರೆ ಹಿಂದೆ ಈ ಕಾಯ್ದೆಗೆ ಬಾಂಬೆ ಹೈಕೋರ್ಟ್ ಏನು ಅನುಮತಿ ಕೊಟ್ಟಿತ್ತು, ಅನುಮೋದನೆ ಕೊಟ್ಟಿತ್ತು, ತೀರ್ಪು ಕೊಟ್ಟಿತ್ತು, ಅದನ್ನು ಮತ್ತೆ ಪರಿಶೀಲಿಸಿ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟು ಇದನ್ನು 3 ನ್ಯಾಯಮೂರ್ತಿಗಳ ಬಾಂಬೆ ಹೈಕೋರ್ಟ್ನ ವಿಭಾಗೀಯ ಪೀಠಕ್ಕೆ ವರ್ಗಾಯಿಸಿದರೆ ಇದು ಸದ್ಯದ ಮಟ್ಟಿಗೆ ಪರಿಹಾರ ಎನ್ನಬಹುದಾದರೂ ಕೂಡ ಬಾಂಬೆ ಹೈಕೋರ್ಟ್ ವಿಭಾಗೀಯ ಪೀಠವು ಮರಳಿ ತನ್ನ ತೀರ್ಪನ್ನು ಮರುಪರಿಶೀಲಿಸ್ತದೆಯಾ? ಮಾಹಿತಿ ತಂತ್ರಜ್ಞಾನದ ಡಾಟಾ ಇನ್ಫಾರ್ಮೇಷನ್ ಟೆಕ್ನಾಲಜಿಯ ಗೈಡ್ಲೈನ್ಸ್ ತಿದ್ದುಪಡಿಯ ಡಾಟಾವನ್ನು ಮತ್ತೆ ಪುರಸ್ಕರಿಸುತ್ತಾ ಎನ್ನುವುದು ಒಂದು ನಮ್ಮ ಮುಂದಿರುವಂಥ ಸವಾಲು. ಇದು ಒಂದು ಕಡೆಗಾದರೆ, ಈ ಫ್ಯಾಕ್ಟ್ ಚೆಕ್ಕಿಂಗ್ ಯೂನಿಟ್ಗಳ ಮೂಲಕ ನಕಲಿ ಸುದ್ದಿಗಳು, ದ್ವೇಷ ಹರಡುವ ಸುದ್ದಿಗಳನ್ನು ನಿಯಂತ್ರಿಸ್ತೀರಂತ ಹೇಳ್ತಾ ಇದೆಯಲ್ಲ, ಅದು ಇವರು ನಿಯಂತ್ರಿಸಲಿಕ್ಕೆ ಸಾಧ್ಯವೇ ಅಲ್ಲ. ಯಾಕಂದರೆ BJP ಸರ್ಕಾರದ ಅಸ್ತಿತ್ವ ಇರುವುದೇ ಈ ನಕಲಿ ಮತ್ತು ದ್ವೇಷ ಹರಡುವ ಸುದ್ದಿಗಳ ಮೂಲಕ. ಇವತ್ತು ನೀವು ನೋಡ್ತಾ ಇದ್ದೀರಾ ಯಾವ ಮಟ್ಟದ ದ್ವೇಷ ಹರಡ್ತಾ ಇದ್ದಾರೆ ಈ BJPಯ ಕೃಪಾಪೋಷಿತ ಈ ಕಾರ್ಯಕರ್ತರೇನಿದ್ದಾರಲ್ಲ ಸಾಮಾಜಿಕ ಜಾಲದ ಕಳೆದ 10 ವರ್ಷಗಳಲ್ಲಿ ಯಾವ ಯಾವ ರೀತಿಯಲ್ಲಿ ಫೇಕ್ ನ್ಯೂಸ್ಗಳನ್ನು ಹರಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಆಹಾರ ಸಂಸ್ಕೃತಿಯನ್ನು ಹಲ್ಲೆ ಮಾಡೋದ್ರ ಮೂಲಕ ನೀವು ನೋಡಿದಾರೆ. ಉದಾಹರಣೆ ಕೊಡೋಕ್ಕೆ ನಮ್ಮ ಸಮಯದ ಮಿತಿ ಇರುವುದರಿಂದ ಇವರು ಹುಟ್ಟಾಕಿದಂತಹ ಈ ನಕಲಿ ಮತ್ತು ದ್ವೇಷವನ್ನು ಬಿಂಬಿಸುವಂತಹ ಸುದ್ದಿಗಳನ್ನು ಇವರೇ ಹುಟ್ಟಾಕಿದ್ದಾರೆ. ಅವ್ರು ಇವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದರ ಮೂಲಕನೇ BJPಗೆ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಆಗ್ತಾ ಇದೆ. ಅದನ್ನು ನಿಯಂತ್ರಿಸ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಹೇಳ್ಬಿಟ್ಟು ಅದರ ನೆಪದಲ್ಲಿ ನಿಜವನ್ನು ಮಾತನಾಡ್ತಿರುವಂತಹ, ಸತ್ಯವನ್ನು ಮಾತನಾಡ್ತಿರುವಂತಹ ಮತ್ತು ಜನರ ಮುಂದೆ ಈ ಸರ್ಕಾರದ ಎಲ್ಲ ದೋಷಗಳನ್ನು ಮುಂದಿಡ್ತಿರುವಂತಹ ವ್ಯಕ್ತಿಗಳ, ಸಂಸ್ಥೆಗಳ, ಸಂಘಟನೆಗಳ ಎಲ್ಲ ದತ್ತಾಂಶವನ್ನು ಇವರು ಕದೀತಾರೆ. ಕದ್ಬಿಟ್ಟು ಮತ್ತೆ ಮತ್ತೆ ಅದು ಪರಿಶೀಲನೆ ಮಾಡಿಬಿಟ್ಟು ಅವರ ಮೇಲೆ ಯಾವುದೇ ರೀತಿಯಾದಂಥ ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನು ನಾವು ಅನುಮಾನವೇ ಇಲ್ಲ. ಮತ್ತು ಇದಕ್ಕೂ ಮುಂಚೆ ಡಿಸೆಂಬರ್ 2023ರಲ್ಲಿ ಮಾಧ್ಯಮ ಮತ್ತು ನೋಂದಾಯಿತ ನಿಯತಕಾಲಿಕೆಗಳ ಕಾಯ್ದೆ 2023ನ್ನು ಸಹ ಜಾರಿಗೊಳಿಸ್ತಾರೆ. ನೋಡಿ, ಮಾಧ್ಯಮ ಮತ್ತು ನೋಂದಾಯಿತ ನಿಯತಕಾಲಿಕೆಗಳ ಕಾಯ್ದೆ. ಆದರೆ ಇದುವರೆಗೆ ನಾನು ಮಾತಾಡಿದ್ದು ಡಿಜಿಟಲ್ ಕಾಯ್ದೆ, ನಿಯಂತ್ರಣ ಕಾಯ್ದೆ ಆಗಿದ್ದರೆ, ಇನ್ನೊಂದು ಮಾಧ್ಯಮ ಮತ್ತು ನೋಂದಾಯಿತ ನಿಯತಕಾಲಿಕೆಗಳ ಕಾಯ್ದೆ 2023ನ್ನು ಜಾರಿಗೊಳಿಸ್ತಾರೆ. ಆ ಮೂಲಕ ಮುದ್ರಣ ಮಾಧ್ಯಮಗಳ ಮೇಲೂ ಕೂಡ ಹದ್ದಿನ ಗಣ್ಣನ್ನು ಇಡಕ್ಕೆ ಮುಂದಾಗಿದ್ದಾರೆ ಮತ್ತು ಅದನ್ನು ನಿಯಂತ್ರಿಸ್ತಾರೆ. ಇದೇ ಸಂದರ್ಭದಲ್ಲಿ ಪೋಸ್ಟ್ ಆಫೀಸ್ ಮಸೂದೆಗೂ ಸಹ ಅನುಮೋದನೆ ಪಡ್ಕೊಳ್ತಾರೆ. ಅಂದರೆ ಸಂಪೂರ್ಣವಾಗಿ ಮುದ್ರಣ ಮಾಧ್ಯಮ, ಡಿಜಿಟಲ್ ಮಾಧ್ಯಮ ಮತ್ತು ಒಂದು ಸಂಪೂರ್ಣವಾಗಿ ಈ ರೀತಿ ರಕ್ಷಣೆ, ನಮ್ಮ ದತ್ತಾಂಶ ರಕ್ಷಣೆ, ದೇಶದ ಭದ್ರತೆ ನೆಪದಲ್ಲಿ ಸಂಪೂರ್ಣವಾಗಿ ವಶಪಡಿಸ್ಕೊಳ್ತಾರೆ ನಮ್ಮ ದತ್ತಾಂಶಗಳನ್ನು. ಆ ನಂತರ ತಮಗೆ ಬೇಕಾದಂತೆ ತಮ್ಮ ರಾಜಕೀಯ ವಿರೋಧಿಗಳ ಮೇಲೆ, ತಮ್ಮ ಸಿದ್ಧಾಂತಿಕ ವಿರೋಧಿಗಳ ಮೇಲೆ, ತಮ್ಮ ಆಡಳಿತವನ್ನು ಟೀಕಿಸುವವರ, ವಿಮರ್ಶೆ ಮಾಡುವವರ ಮೇಲೆ ದಾಳಿ ನಡೆಸ್ತಾ ಹೋಗ್ತಾರೆ. ಮುಂದಿನ ದಿನಗಳಲ್ಲಿ ಭಾರತದಲ್ಲಿರುವಂಥ ಜೈಲುಗಳಿಗೆ ಯಾವುದೇ ರೀತಿಯ ಈಗಿರುವಂತಹ ಜನರನ್ನು ತುಂಬುವುದಕ್ಕೆ ಜೈಲುಗಳೇ ಸಾಕಾಗಲಿಕ್ಕಿಲ್ಲ, ಮತ್ತಷ್ಟು ಜೈಲುಗಳನ್ನ ಕಟ್ಟಿಸ್ಬೇಕಾಗತ್ತೆ. ಯಾಕಂದರೆ ಅನೇಕರು ಇವತ್ತಿಗೂ 50%ಕ್ಕಿಂತಲೂ ಹೆಚ್ಚಿನ ಪ್ರಮಾಣದ ಜನಸಂಖ್ಯೆ BJPಯ ಆಡಳಿತವನ್ನು ಟೀಕೆ ಮಾಡ್ತಾ ಇದ್ದಾರೆ. BJPಯ ಸರ್ವಾಧಿಕಾರವನ್ನು, ಅದರ ಚಾತುರ್ವರ್ಣ ಸಿದ್ಧಾಂತವನ್ನು, ಅದರ ಮತಧರ್ಮಾಂಧತೆಯ ಸಿದ್ಧಾಂತವನ್ನು ಟೀಕೆ ಮಾಡ್ತಾ ಇದ್ದಾರೆ. ಅವರ ಸಂಖ್ಯೆ ಪ್ರಮಾಣ 54-55%ಕ್ಕಿಂತಲೂ ಜಾಸ್ತಿ ಇದೆ. ಯಾಕಂದರೆ BJPಯ ಮತಗಳಿಕೆ ಪ್ರಮಾಣ 36% ಇಲ್ಲ, ಅಂದರೆ ಇನ್ನುಳಿದವರು ಅವ್ರಿಗೆ ಹಾಕಿಲ್ಲ ಅಂತಲೇ ಅರ್ಥ ಆಗುತ್ತೆ. ಆದರೆ ಇಷ್ಟು ಪ್ರಮಾಣದ ಜನಸಂಖ್ಯೆಯನ್ನು ಇವರು ಬಂಧಿಸ್ತಾರ, ಬಂಧಿಸ್ಬಿಟ್ಟು ಜೈಲಲ್ಲಿ ಇಡ್ತಾರ ಅಂತಂದರೆ ಹೌದು ಅಂತ ಹೇಳ್ಬೇಕಾಗತ್ತೆ. ಇದು ನಿಜಕ್ಕೂ ನಮ್ಮ ಮುಂದಿರುವಂತಹ ಅಪಾಯದ ಕರಗಂಟೆ. ಈ ಕರಗಂಟೆ ಬಾರಿಸ್ತಾ ಇದೆ. ಈ ಕರಗಂಟೆ ನಾವು ಕೇಳಿಸ್ಕೊಳ್ದೆ ಹೋದರೆ, ನಾವು ಅದಕ್ಕೆ ನಿರ್ಲಕ್ಷ್ಯರಾದರೆ ನಾಳೆ ನಾವು ಬಂಧನಕ್ಕೊಳಗಾಗ್ತೀವಿ, ನೀವು ಮಾತಾಡಿದ್ರೆ ನೀವು ಬಂಧನಕ್ಕೊಳಗಾಗ್ತೀರಾ. ನೋಡಿ, ಯೋಚಿಸ್ಬಿಟ್ಟು ಮತದಾನ ಮಾಡಿ. ನಿಮ್ಮ ಮಾತುಗಳನ್ನು ಕದಿಯುವಂತಹ, ನಿಮ್ಮ ಚರ್ಚೆಯನ್ನು ಕದಿಯುವಂತಹ, ನಿಮ್ಮ ಬರಗಳನ್ನು ಕದಿಯುವಂತಹ ಸರ್ಕಾರವನ್ನು, ಪಕ್ಷವನ್ನು ನೀವು ಆಯ್ಕೆ ಮಾಡಬೇಕಾ ಎನ್ನುವುದನ್ನು ಯೋಚಿಸಿ ನಿರ್ಧರಿಸಿ. ನಮಸ್ಕಾರ.